Hello, welcome to Preity's Silks. ಈ ವಿಡಿಯೋಲಿ ನಾನು ನಿಮಗೆ ಕಾಂಚೀಪುರಂ ಸಾಫ್ಟ್ ಸಿಲ್ಕ್ ಸ್ಯಾರೀಸ್ ತೋರಿಸ್ತಾ ಇದ್ದೀನಿ. ಇದೆಲ್ಲ ಪ್ಯೂರ್ ಹ್ಯಾಂಡ್ಲೂಮ್ ಸ್ಯಾರೀಸ್ ಆಗಿರುತ್ತೆ. ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಒಂದಿಗೆ ಬರುತ್ತೆ. ಲವ್ಲಿ ಸ್ಯಾರೀಸ್ ಆಗಿರುತ್ತೆ. ಬನ್ನಿ, ಓಪನ್ ಮಾಡಿ ನೋಡೋಣ ಹೇಗಿದೆ ಅಂತ. ಬ್ಯೂಟಿಫುಲ್ ಇದೆ. ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಹನಿ ಕಲರ್ ಅಂತಾರಲ್ಲ ಒಂಥರ, ಆ ಥರ ಕಲರ್. ಅದಕ್ಕೆ ಡೀಪ್ ಸ್ನಫ್ ಕಲರ್ದು ಬಾರ್ಡರ್ಸ್ ಇದೆ ಈ ರೀತಿ. ಅಂಡ್ ಬಾರ್ಡರ್ಸ್ ಅಲ್ಲಿ ನಿಮಗೆ ಮೋಟಿವ್ಸ್ ಇದೆ, ಗಟ್ಟಿ ಬಾರ್ಡರ್ ಬರಲ್ಲ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಸ್ಯಾರಿ ಕಂಪ್ಲೀಟ್ ಆಗಿ ಈ ತರ ಟ್ರೀ ಮೋಟಿವ್ಸ್ ಇದೆ. ಇದೆಲ್ಲ ಆಂಟಿಕ್ ಜರಿ ವೀವಿಂಗ್ಸ್ ಆಗಿರುತ್ತೆ. ಸೊ ನಿಮಗೆ ಪಕ್ಕ ಗೋಲ್ಡ್ ತರ ಬರಲ್ಲ, ಬಟ್ ತುಂಬಾ ಚೆನ್ನಾಗಿರುತ್ತೆ ಡ್ರೇಪ್ ಮಾಡಿದಾಗ. ಇದು ಸೆರಗು ಈ ತರ, ಬ್ಲೌಸ್. ಇದು ಡೀಪ್ ಸ್ನಫ್ ಕಲರ್ ಆಗಿರುತ್ತೆ, ಬ್ಲ್ಯಾಕ್ ಅಲ್ಲ. ಸೊ ಇದು ಫಸ್ಟ್ ಸ್ಯಾರಿ ಆಗಿರುತ್ತೆ. ಸ್ಯಾರಿ ಆಗಿರುತ್ತೆ ಡೀಪ್ ವೈನ್ ಕಲರ್. ವೈನ್ ಕಲರ್ಗೆ ಪಿಕಾಕ್ ಗ್ರೀನ್ ತರ ಕಾಂಟ್ರಾಸ್ಟ್ ಬರುತ್ತೆ. ಈ ರೀತಿ ಇರುತ್ತೆ. ಆಂಟಿಕ್ ಜರಿಯಲ್ಲಿ ಬರುತ್ತೆ ಇದು ಕೂಡ. ಡಿಫ್ರೆಂಟ್ ಆಗಿದೆ ಡಿಸೈನಿಂಗ್ ನಿಮ್ಗೆ. ಕಂಪ್ಲೀಟ್ ಗಟ್ಟಿ ಬಾರ್ಡರ್ ಬರಲ್ಲ. ಸೊ ಈ ತರ rich pallu and blouse. Sari particular ಆಗಿ ಬೇಕು ಅಂತ ಇದು ಅಷ್ಟೇ ತುಂಬಾ ಯುನೀಕ್ ಕಲರ್ ಬರುತ್ತೆ. ಇದಕ್ಕೆ ಡೀಪ್ ಮರೂನ್ ಕಲರ್ ಕಾಂಟ್ರಾಸ್ಟ್ ಬರುತ್ತೆ. ಎಲ್ಲ ಆಂಟಿಕ್ ಜರಿ ವೀವಿಂಗ್ಸ್ ನ ಪದೇ ಪದೇ ಹೇಳ್ತಿದ್ದೀನಿ, ಕಂಪ್ಲೀಟ್ ಗೋಲ್ಡ್ ಬರಲ್ಲ ಇದು. ಈ ರೀತಿ ಇದೆ. ಇದು ಆನ್ಲೈನ್ಗೆ ನಾವು ಪೋಸ್ಟ್ ಮಾಡ್ತಿದ್ದೀವಿ. ಸೊ ಸೀರೆ ಇಷ್ಟ ಆಯ್ತು, ಸೇಮ್ ಬೇಕು ಅನ್ನೋ ತರ ಇದ್ರೆ ದಯವಿಟ್ಟು ಆನ್ಲೈನೇ ಬುಕಿಂಗ್ ಮಾಡ್ಕೊಳ್ಳಿ. ಶಾಪ್ ಬಂದು ನೋಡಿ ತಗೊಂತೀನಿ ಅನ್ನೋ ಅಷ್ಟರಲ್ಲಿ ಗ್ಯಾರಂಟಿ ಈ ಕಲರ್ ಸೋಲ್ಡ್ ಔಟ್ ಆಗುತ್ತೆ, ಬೇರೆ ಏನೋ ಹೊಸಾದ್ ಬಂದಿರುತ್ತೆ. ಸೊ ಅದರಿಂದ ದಯವಿಟ್ಟು ಸೇಮ್ ಬೇಕು ಅನ್ನೋ ತರ ಇದ್ರೆ ಇಮಿಡಿಯೇಟ್ ಆಗಿ ವಾಟ್ಸ್ಆಪ್ ನಂಬರ್ಗೆ ಬುಕಿಂಗ್ ಮಾಡ್ಕೊಳ್ಳಿ. ಮುಂದಿನ ಸೀರೆ ಬ್ಲ್ಯಾಕ್ ಕಲರ್ ಆಗಿರುತ್ತೆ ಇದು. ಇದು ಎಷ್ಟು ಚೆನ್ನಾಗಿದೆ ನೋಡಿ, ಬ್ಲ್ಯಾಕ್ಗೆ ಕಾಂಟ್ರಾಸ್ಟ್ ಅಲ್ಲಿ ಡಿಫ್ರೆಂಟ್ ಕಾಂಟ್ರಾಸ್ಟ್ ಇದೆ ಇದೆಲ್ಲ. ಇದಕ್ಕೂ ಅಷ್ಟೇ ಇದೇ ರೀತಿ ಮೋಟಿವ್ಸ್ ಇದೆ. ಸೊ ಇದು ರಿಚ್ ಪಲ್ಲು ಅಂಡ್ ಬ್ಲೌಸ್. ಪ್ರತಿಯೊಂದು ಪ್ಯೂರ್ ಸಿಲ್ಕ್ ಇರೋದ್ರಿಂದ ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಒಂದಿಗೆ ಬರುತ್ತೆ. ಸೊ ಇಷ್ಟು ತನಕ ಡಾರ್ಕ್ ಕಲರ್ಸ್ ನೋಡ್ತಿದ್ವಿ, ಇವಾಗ ಲೈಟ್ ಕಲರ್ಸ್ ನೋಡೋಣ. ಲೈಟ್ ಪೌಡರ್ ಬ್ಲೂಗೆ ಲ್ಯಾವೆಂಡರ್ ಕಲರ್ ಕಾಂಟ್ರಾಸ್ಟ್ ಅಲ್ಲಿ ಬರುತ್ತೆ. ಯುನೀಕ್ ಆಗಿದೆ ಕಲರ್ ಇದು, ರೆಗ್ಯುಲರ್ ಆಗಿ ಬರೋ ತರ ಇಲ್ಲ ಕಲರ್ಸ್ ಇದು. ಸೊ ಈ ತರ ಲೈಟ್ ಪೌಡರ್ ಬ್ಲೂಗೆ ಲ್ಯಾವೆಂಡರ್ ಕಲರ್ ಇದೆ. ಕಂಪ್ಲೀಟ್ ಸ್ಯಾರಿ ಇದ್ರಲ್ಲಿ ಕೂಡ ನಿಮಗೆ ಮೋಟಿವ್ಸ್ ಇದೆ. ಪೇಸ್ಟಲ್ಸ್ ಯಾರಿಗೆ ಇಷ್ಟ ಆಗುತ್ತೆ, ಈ ಕಲರ್ ತುಂಬಾ ಇಷ್ಟ ಆಗುತ್ತೆ. ಇದು pallu and blouse. So next ಬ್ಲ್ಯಾಕ್ಗೆ green contrast ಇದೆ. ಈ ರೀತಿ ಬರುತ್ತೆ. ತುಂಬಾ ಯುನೀಕ್ ಕಲರ್ ಇದೆ ಇದು. ಸಾಮಾನ್ಯ ಬ್ಲ್ಯಾಕ್, ರೆಡ್, ಪಿಂಕ್ ಬಂದೇ ಬರುತ್ತೆ, ಆರೆಂಜನು ಸುಮಾರಾಗಿರುತ್ತೆ. ಬಟ್ ಇದು ಒಂಥರ ಡಿಫ್ರೆಂಟ್ ಗ್ರೀನ್ ಇದೆ, ಆಲಿವ್ ಗ್ರೀನ್ ತರ ಯುನೀಕ್ ಆಗಿದೆ. ಸೊ ಇದು ಪಲ್ಲು ಅಂಡ್ ಬ್ಲೌಸ್.
Next one again light colour ಅಲ್ಲಿ ಇದೆ, ಬ್ಲೂ. ಬ್ಲೂಗೆ ಡುವಲ್ ಶೇಡ್ ಅಲ್ಲಿ ಬಾರ್ಡರ್ಸ್ ಬರುತ್ತೆ. ಲೈಟ್ ಬ್ಲೂಗೆ ಈ ರೀತಿ. ಸೊ ಇದು ಸೆರಗು, blouse. So next one black ಇದೆ, ಆಲ್ರೆಡಿ ತೋರಿಸಿದ್ವಿ, ಇನ್ನೊಂದು ಪೀಸ್ ಇದೆ ಇದು. ಮುಂದಿನ ಸೀರೆ ಬ್ಲ್ಯಾಕ್ಗೆ ಇದೊಂಥರ ಯುನೀಕ್ ಕಲರ್ ಇದೆ, ಅಗೇನ್ ಡುವಲ್ ಶೇಡ್ ಅಲ್ಲಿ. ತರ ಪಿಕಾಕ್ ಕಲರ್ ಅಲ್ಲ ಇದು, ತರ ರೇರ್ ಇದೆ ಇದು ಬ್ಲ್ಯಾಕ್ಗೆ ಈ ರೀತಿ. ಸೊ ಇದು ಪಲ್ಲು ಅಂಡ್ ಬ್ಲೌಸ್. ನೋಡಿದ್ರಲ್ಲ, ಇದೆಲ್ಲ pure silk sarees, pure Kanchi soft silk saree ಆಗಿರುತ್ತೆ. ಪ್ರೈಸ್ 9060 ರೂಪಾಯಿ ಆಗುತ್ತೆ. 9060, ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಒಂದಿಗೆ ಬರುತ್ತೆ. ಸೀರೆ ಯಾವ್ದಾರ ಇಷ್ಟ ಆಯ್ತು, ಪರ್ಟಿಕ್ಯುಲರ್ ಆಗಿ ಇದೇ ಬೇಕು ಅನ್ನೋ ಥರ ಇದ್ರೆ ದಯವಿಟ್ಟು ಆನ್ಲೈನ್ ಬುಕಿಂಗ್ ಮಾಡ್ಕೊಳ್ಳಿ. ಇಲ್ಲ ಇನ್ನೂ ಹೆಚ್ಚಿಗೆ ಕಲೆಕ್ಷನ್ಸ್ ನೋಡ್ತೀವಿ ಅನ್ನೋ ಥರ ಇದ್ರೆ ಶಾಪ್ ವಿಸಿಟ್ ಮಾಡಿ. ಇದಲ್ಲದೆ ಇನ್ನೂ ಒಂದು ಹತ್ತಾರು ಕಲೆಕ್ಷನ್ಸ್ ಇರುತ್ತೆ, ನೀವು ನೋಡಿ ಪರ್ಚೇಸ್ ಮಾಡ್ಬೋದು. Thank you.